ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ PM Kisan ಯೋಜನೆಯ 21ನೇ ಕಂತು ಸ್ನೇಹಿತರೆ ರೈತರ ಖಾತೆಗೆ ಯಾವಾಗ ಸೇರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು. ಇನ್ನು PM Kisan ಯೋಜನೆಯಿಂದ ಸಾಕಷ್ಟು ರೈತರಿಗೆ ಹಣ ಬಿಡುಗಡೆಯಾಗಿಲ್ಲ ಸ್ನೇಹಿತರೆ. 20ನೇ ಕಂತು, 19ನೇ ಕಂತು ಕೂಡ ಬಿಡುಗಡೆಯಾಗಿಲ್ಲ. ಯಾವ ಕಾರಣ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಹೊಡ್ಸ್ಕೊಂಡೋಗಿ ನೋಡಬಾರ್ದು, ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ 21ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವ ಕೋಟ್ಯಂತರ ರೈತರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬಹುದು. PM Kisan ಯೋಜನೆಯ ಹಣ 2000 ಯಾವಾಗ ನಿಮ್ಮ ಖಾತೆಗಳಿಗೆ ಸೇರಲಿದೆ? ಇನ್ನು ಸಾಕಷ್ಟು ರೈತರಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ಸಾಕಷ್ಟು ರೈತರಿಗೆ PM Kisan ಯೋಜನೆಯಿಂದ ವಂಚಿತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾವೆಲ್ಲ ಅಪ್ಡೇಟ್ಸ್ಗಳನ್ನ ಮಾಡಬೇಕು, ಇನ್ನು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಏನೆಲ್ಲ ದಾಖಲೆಗಳನ್ನು ಕೊಟ್ಟು ಅರ್ಜಿಯನ್ನು ಸಲ್ಲಿಸಬೇಕು, PM Kisan ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಬರುತ್ತದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, PM Kisan ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ 21ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವ 10 ಕೋಟಿ ರೈತರಿಗೆ ಕಾಯುವಿಕೆಗೆ ಕೊನೆಗೊಳ್ಳಲಿದೆ ಅಂತಲೇ ಹೇಳಬಹುದು. ಏಕೆಂದರೆ ಶೀಘ್ರದಲ್ಲೇ ತಲಾ 2000 ಅವರ ಖಾತೆಗಳಿಗೆ ಜಮೆ ಆಗಲಿದೆ. ದೀಪಾವಳಿಗೂ ಮೊದಲೇ PM Kisan ಹಣ ಅಂದರೆ ತಲಾ 2000 ಖಾತೆಗೆ ಜಮೆ ಆಗಲಿದೆ. ಆದರೆ ಇದಕ್ಕಾಗಿ ಫಲಾನುಭವಿಗಳು ತಮ್ಮ eKYCಯನ್ನು ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ ಸ್ನೇಹಿತರೆ. ಇನ್ನು 2025 ಆಗಸ್ಟ್ 2ರಂದು PM Kisan 20ನೇ ಕಂತನ್ನು ರೈತರ ಖಾತೆಗಳಿಗೆ ಜಮೆ ಮಾಡಲಾಗಿತ್ತು. ಆದರೆ ಸಾಕಷ್ಟು ರೈತರಿಗೆ PM Kisan ಯೋಜನೆಯ 20ನೇ ಕಂತು ಹಣ ಬಂದಿಲ್ಲ ಸ್ನೇಹಿತರೆ. ಯಾವ ಕಾರಣ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ದೇಶಾದ್ಯಂತ 97 ಮಿಲಿಯನ್ ರೈತರಿಗೆ ಸುಮಾರು 20,500 ಕೋಟಿ ನೇರ ಆರ್ಥಿಕ ನೆರವು ನೀಡಲಾಗಿದೆ. ನೀವು PM Kisan ಯೋಜನೆಯ ಫಲಾನುಭವಿಗಳಾಗಿದ್ದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನಿಮ್ಮ ಮುಂದಿನ ಕಂತಿನ ಹಣವನ್ನು ಪಡೆಯಲು ರೈತರು eKYC ಮತ್ತು ಭೂ ದಾಖಲೆಗಳ ಪರಿಶೀಲನೆ ಸೇರಿದಂತೆ ಇತರ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಬೇಕಾಗುತ್ತದೆ.
ತಮ್ಮ ಬ್ಯಾಂಕ್ ಖಾತೆಯಲ್ಲಿ DBT ಆಯ್ಕೆಯನ್ನು ಸಕ್ರಿಯಗೊಳಿಸುವುದರ ಜೊತೆಗೆ ಆಧಾರ್ ಮೊಬೈಲ್ ಸಂಖ್ಯೆ ಲಿಂಕ್ ಮಾಡುವುದು ಕೂಡ ಅಗತ್ಯವಾಗಿದೆ ಸ್ನೇಹಿತರೆ. ಈ ಕಾರಣದಿಂದ ಸ್ನೇಹಿತರೆ 7.8 ಲಕ್ಷ ರೈತರಿಗೆ ಸ್ನೇಹಿತರೆ ಈ KYC ಅಪ್ಡೇಟ್ನ ಮಾಡಿಸಿರಲ್ಲ. DBT ಆಯ್ಕೆಯನ್ನು ಸಕ್ರಿಯಗೊಳಿಸುವುದರ ಜೊತೆಗೆ ಆಧಾರ್ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರುವುದು ಕೂಡ ಅಗತ್ಯವಾಗಿದೆ ಎಂದು ತಿಳಿಸಿದರೂ ಕೂಡ ಸ್ನೇಹಿತರೆ, ಇದು ಸರಿಯಾದ ರೀತಿಯಲ್ಲಿ ರೈತರು ಮಾಡಿಸಿರುವುದಿಲ್ಲ, ಚೆಕ್ ಮಾಡಿರುವುದಿಲ್ಲ. ಈ ಕಾರಣದಿಂದ ಸ್ನೇಹಿತರೆ, ಮತ್ತು ಜೊತೆಗೆ ಭೂ ದಾಖಲೆಯಲ್ಲಿ ನಿಮ್ಮ ನೇಮು ಚೇಂಜ್ ಇರುತ್ತೆ ಸ್ನೇಹಿತರೆ, ಸರ್ವೆ ನಂಬರ್ ಎಲ್ಲ ಟೋಟಲ್ ಆಗಿ ನಿಮ್ಮ ಪಹಣಿಯಲ್ಲಿ ಚೇಂಜ್ ಇರುತ್ತೆ. ಈ ರೀತಿ ಇದ್ದಾಗ PM Kisan ಯೋಜನೆಯಿಂದ ಹಣ ಬಿಡುಗಡೆ ಮಾಡುವುದಿಲ್ಲ. ಯಾಕಂದರೆ ಪ್ರತಿ ತಿಂಗಳು ಯಾವೆಲ್ಲ ಅರ್ಜಿಗಳು ಬರ್ತವೆ PM Kisan ಯೋಜನೆಗಾಗಲಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗಾಗಲಿ, ನೀವು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಬೇಕಾದ್ರೂ ಸ್ನೇಹಿತರೆ, ನೀವು ಏನು ಅರ್ಜಿಯನ್ನು ಸಲ್ಲಿಸ್ತೀರಾ ಅದನ್ನೆಲ್ಲ ಒಂದು ಸಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಸ್ನೇಹಿತರೆ, ನಿಮ್ಮ ನೇಮ್, ಆಧಾರ್ ಕಾರ್ಡಲ್ಲಿರೋ ನೇಮು ಮತ್ತು ನಿಮ್ಮ ನೋಂದಣಿ ಸಂಖ್ಯೆ ಎಲ್ಲ ಟೋಟಲು ನೋಂದಣಿ ಸಂಖ್ಯೆ ಆಗಲಿ, ನಿಮ್ಮ ಆದಾಯದ ತೆರಿಗೆ ಪಾವತಿಯನ್ನು ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಭೂ ದಾಖಲೆಗಳಲ್ಲಿ ನಿಮ್ಮ ಹೆಸರು ಕರೆಕ್ಟಾಗಿದೆಯಾ, ನಿಮ್ಮ ಏಜ್ ಕರೆಕ್ಟಾಗಿದೆಯಾ, ನೀವು ಎಷ್ಟು ಎಕರೆಯನ್ನು ಹೊಂದಿರ್ತೀರಾ, ಅದನ್ನೆಲ್ಲ ಚೆಕ್ ಮಾಡಿದ ನಂತರ ಸ್ನೇಹಿತರೆ ಒಂದಕ್ಕೊಂದು ಮ್ಯಾಚ್ ಆಗಲಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. ಈ ಕಾರಣದಿಂದನೂ ಕೂಡ ಸ್ನೇಹಿತರೆ ನೀವು PM Kisan ಯೋಜನೆಯಿಂದ ವಂಚಿತರಾಗಿರ್ತೀರ. ಸೊ ಇದನ್ನೆಲ್ಲ ಅಪ್ಡೇಟ್ಗಳನ್ನ ನೀವು ಮಾಡಿಸಿಲ್ಲ ಅಂತಂದರೆ ದಯವಿಟ್ಟು ಈ KYC ಮತ್ತು ಭೂ ದಾಖಲೆಗಳ ಪರಿಶೀಲನೆ ಸೇರಿದಂತೆ ಇತರ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ತಮ್ಮ ಬ್ಯಾಂಕ್ ಖಾತೆಯಲ್ಲಿ DBT ಆಯ್ಕೆಯನ್ನು ಸಕ್ರಿಯಗೊಳಿಸುವುದರ ಜೊತೆಗೆ ಆಧಾರ್ ಮೊಬೈಲ್ ಮತ್ತು ಸಂಖ್ಯೆ ಲಿಂಕ್ ಆಗಿರುವುದನ್ನು ಕೂಡ ಚೆಕ್ ಮಾಡಿಕೊಂಡು ಸ್ನೇಹಿತರೆ ಸರಿಪಡಿಸ್ಕೊಳ್ಳಿ. ಆಗಿಲ್ಲ ಅಂದರೆ ದಯವಿಟ್ಟು ಅದನ್ನು ಸರಿಪಡಿಸಿ. ಯಾವಾಗ ಖಾತೆಗೆ ಸೇರುತ್ತೆ PM Kisan ಹಣ ಅನ್ನೋದನ್ನ ಸಾಕಷ್ಟು ಕೇಳ್ತಿದ್ದೀರಾ, ಇದನ್ನು ಒಂದು ಹೈಲೈಟ್ ಮಾಡಿಬಿಟ್ಟಿದ್ದೀರಾ ಅನ್ಕೋತೀನಿ ಸ್ನೇಹಿತರೆ. ಸೊ ಹಾಗಾಗಿ PM Kisan ಯೋಜನೆಯ ಫಲಾನುಭವಿಗಳಿಗೆ ಬರಬೇಕಾಗಿರುವಂತಹ 21ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗಲಿದೆ ಎಂಬ ಬಗ್ಗೆ ಯಾವುದೇ ಖಚಿತ ಮಾಹಿತಿಗಳನ್ನು ಇನ್ನೂ ಕೂಡ ಕೇಂದ್ರ ಸರ್ಕಾರ ಒದಗಿಸಿಲ್ಲ ಸ್ನೇಹಿತರೆ. ಇದು ನಿಮ್ಮ ಮೈಂಡಲ್ಲಿ ಖಚಿತಪಡಿಸ್ಕೊಳ್ಳಿ. ಆದರೆ ದಸರಾ ಬಳಿಕ ದೀಪಾವಳಿ ಹಬ್ಬಕ್ಕೂ ಮೊದಲು PM Kisan ಹಣ ಬಿಡುಗಡೆ ಆಗಲಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಸೊ ಹಾಗಾಗಿ ಮೋದಿ ಸರ್ಕಾರ ಶೀಘ್ರದಲ್ಲೇ ಹಣ ಬಿಡುಗಡೆ ದಿನಾಂಕವನ್ನು ಘೋಷಿಸುವ ನಿರೀಕ್ಷೆ ಇದೆ ಸ್ನೇಹಿತರೆ. ಅಷ್ಟರಲ್ಲಿ ನೀವು ಈ KYC ಸರಿಯಾಗಿದೆಯಾ, ಬಹು ದಾಖಲೆ ಸರಿಯಾಗಿ, ಯಾಕಂತಂದರೆ 20ನೇ ಕಂತು ನಿಮಗೆ ಹಣ ಬಂದಿಲ್ಲ ಅಂದರೆ 21ನೇ ಕಂತಿನ ಹಣ ಖಂಡಿತವಾಗೂ ಬರಬೇಕು, ಕಡ್ಡಾಯವಾಗಿ ನಿಮ್ಮ ಖಾತೆಗೆ ಹಣ ಸೇರಬೇಕು ಅಂದರೆ ಇದನ್ನೆಲ್ಲ ಚೆಕ್ ಮಾಡಬೇಕಾಗುತ್ತದೆ. ಒಂದು ಸಲ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ, ಅಥವಾ CSC ಕೇಂದ್ರಗಳಲ್ಲಿ ಹೋಗಿ ನಿಮ್ಮ ಖಾತೆದಾರರ ಪಟ್ಟಿಯಲ್ಲಿ ನಾವು ಇದ್ದೀವಾ ಅಥವಾ ಇಲ್ವಾ, ಏನು ಪ್ರಾಬ್ಲಮ್ ಆಗಿದೆ, ಎಲ್ಲ ದಾಖಲೆಗಳು ಸರಿಯಾಗಿದೆ, ನಾವು ತೆರಿಗೆಯನ್ನು ಪಾವತಿ ಮಾಡ್ತಾ ಇಲ್ಲ ಅಂತ ಅವ್ರಿಗೆ ತಿಳಿಸಿ ಹೇಳಿ ಸ್ನೇಹಿತರೆ.
ಅದಾದ ನಂತರ ಅವರು ಎಲ್ಲ ಒಂದು ಸಲ ಚೆಕ್ ಮಾಡಿ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಅದಕ್ಕೂ ಕೂಡ ತಿಳಿಸ್ಕೊಡ್ತಾರೆ. ಆವಾಗ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆವಾಗ 21ನೇ ಕಂತಿನ ಹಣ, ಮುಂದಿನ ಕಂತುಗಳು ಹಣ ಬರ್ತಾ ಹೋಗುತ್ತೆ. ಇನ್ನು 2019ರಲ್ಲಿ ಪ್ರಾರಂಭವಾದ ಮಹತ್ವಾಕಾಂಕ್ಷೆಯ PM Kisan ಯೋಜನೆ ಅಡಿ 3 ಸಮಾನ ಕಂತುಗಳಲ್ಲಿ ರೈತರು ವಾರ್ಷಿಕ 6,000 ಮೊತ್ತವನ್ನು ಪಡೆಯುತ್ತಾರೆ. ದೇಶಾದ್ಯಂತ 90 ದಶಲಕ್ಷಕ್ಕೂ ಹೆಚ್ಚು ಸ್ನೇಹಿತರೆ ರೈತರು ಇದರ ಪ್ರಯೋಜನವನ್ನು ಪಡೆಯುತ್ತಿದ್ದು, DBT ಮೂಲಕ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಈ ಹಣವನ್ನು ವರ್ಗಾಯಿಸಲಾಗುತ್ತದೆ. ಯೋಜನೆಯ ನಿಯಮಗಳ ಪ್ರಕಾರ ಮೊದಲ ಕಂತು ಏಪ್ರಿಲಲ್ಲಿ, ಎರಡನೇ ಕಂತು ಜುಲೈ ನಡುವೆ, ಮೂರನೇ ಕಂತು ಸ್ನೇಹಿತರೆ ಆಗಸ್ಟ್ ಅಥವಾ ನವೆಂಬರ್ ನಡುವೆ, ಮೂರನೇ ಕಂತು ಕೂಡ ಡಿಸೆಂಬರಲ್ಲಿ ಮಾರ್ಚ್ ನಡುವೆ ಬಿಡುಗಡೆಯಾಗುತ್ತದೆ ಸ್ನೇಹಿತರೆ. ಸಾಕಷ್ಟು ಅಂತಂದರೆ ಒಂದು ತಿಂಗಳು ಕಂತಿನ ಹಣ ಲೇಟ್ ಆಯಿತು ಅಂದರೆ ಸ್ನೇಹಿತರೆ ಮುಂದಿನ ತಿಂಗಳಲ್ಲಿ ಅತಿ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ ನಾಲ್ಕನೇ ಕಂತಿನ ಹಣನ. ಆದರೆ ಅಕ್ಟೋಬರಲ್ಲೂ ಕೂಡ ಬಿಡುಗಡೆ ಮಾಡುವ ಚಾನ್ಸಸ್ ಹೆಚ್ಚಿದೆ ಎಂದು ತಿಳಿಸ್ತಾ ಇದ್ದಾರೆ ವರದಿ ಪ್ರಕಾರ. 21ನೇ ಕಂತಿನ ಹಣವನ್ನು ಅಕ್ಟೋಬರಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಎಂದು ತಿಳಿಸ್ತಾ ಇದ್ದಾರೆ. ಅಥವಾ ಮೊದಲನೇ ವೀಕ್ ಆಗ್ಬೋದು, ಎರಡನೇ ವೀಕ್ ಆಗ್ಬೋದು ಸ್ನೇಹಿತರೆ, ದೀಪಾವಳಿ ಮುನ್ನ ನಿಮಗೆ ಬಿಡುಗಡೆ ಮಾಡ್ತಾರೆ. ಅಷ್ಟರಲ್ಲಿ ನೀವು ಇದನ್ನೆಲ್ಲ ಚೆಕ್ ಮಾಡ್ಕೋಬೇಕಾಗುತ್ತದೆ. ಏನಾದರೂ ಇನ್ನೂ ಕೂಡ ತುಂಬಾ ಡೌಟ್ಸ್ ಇತ್ತು ಅಂತಂದರೆ ಸ್ನೇಹಿತರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇಲ್ಲ ನಿಮ್ಮ ಕಮೆಂಟ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಿಮ್ಮ ಫ್ಯಾಮಿಲಿಯಲ್ಲಿ ಸ್ನೇಹಿತರೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಗೌರ್ಮೆಂಟ್ ಕೆಲಸಕ್ಕೆ ಯಾರೂ ಸೇರಿರಲಿಲ್ಲ, ಈ PM Kisan ಯೋಜನೆ 2-3 ಕಂತಿನ ಹಣವನ್ನು ತೆಗೆದುಕೊಂಡಾದ ನಂತರ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಮಗ ಅಥವಾ ಮಗಳು ಸ್ನೇಹಿತರೆ ಗೌರ್ಮೆಂಟ್ ಕೆಲಸದಿಂದ 10,000ಕ್ಕಿಂತನೂ ಹೆಚ್ಚು 10,000 ಹಣವನ್ನು ಏನಾದರೂ ನೀವು ತಗೋತಾ ಇದ್ದರೆ ಸ್ನೇಹಿತರೆ ಅದು ಕೂಡ ರಿಜೆಕ್ಟ್ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಹೋಗಿ ಒಂದ್ಸಲ ವಿಚಾರಿಸಿ. ಸೊ ಹಾಗಾಗಿ ಸ್ನೇಹಿತರೆ ಇನ್ನು 2 ಎಕರೆಯನ್ನು ಹೊಂದಿರಬೇಕು. 2 ಎಕರೆಗಿಂತ ಜಾಸ್ತಿ ಹೊಂದಿದರೆ ಸ್ನೇಹಿತರೆ PM Kisan ಯೋಜನೆಯ ಹಣ ಬರುವುದಿಲ್ಲ. ಇನ್ನು ತೆರಿಗೆ ಪಾವತಿ ಮಾಡಬಾರ್ದು ಅಂತಲೂ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ಇಂಥವರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಡಿ ಅಂತ ಒತ್ತಿ ಹೇಳಿದ್ದಾರೆ. ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಸಾಕಷ್ಟು ಜನರು ಸ್ನೇಹಿತರೆ. ಸೊ ಇದನ್ನೆಲ್ಲ ತಡೆಗಟ್ಟಲಾಗುತ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ PM Kisan ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಏನೆಲ್ಲ ಅಪ್ಡೇಟ್ಸ್ಗಳು ಬಂದಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ನಿಮಗೆ PM Kisan ಯೋಜನೆಯಿಂದ ಹಣ ಬರ್ತಿಲ್ಲ ಅನ್ನೋದನ್ನು ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ thank you for watching.